ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Nandigowda Kannada YouTube ಚಾನಲ್ಗೆ. ಇವತ್ತು ನಾನು ಹಬ್ಬಕ್ಕೆ ಎಳ್ಳನ್ನು ಹೇಗೆ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡೆ ಅಂತ ವಿಡಿಯೋ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಕೊಬ್ಬರಿನ ಸಪ್ ಸಿಪ್ಪೆ ತೆಗೆದು ಇಟ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಹುರ್ಗಡ್ಲೆನ ಹುರ್ಕೊಂಡು, ಅದಾದಮೇಲೆ ನೂರೈವತ್ತು ಗ್ರಾಮ್ ಬಿಳಿ ಎಳ್ಳನ್ನು ಹುರ್ಕೊಂಡು, ಇದಕ್ಕೆ ಎರಡು ಬಟ್ಲು ಕಡಲೆ ಬೀಜನ ಹಾಕ್ಕೊಂಡು ಕೆಂಪಗೆ ಹುರ್ಕೊಂಡು ಆರೋದಕ್ಕೆ ಬಿಟ್ಬಿಟ್ಟು, ಆರೋದಾದಮೇಲೆ ಅದರದ್ದು ಸಿಪ್ಪೆ ತೆಗ್ದಾದಮೇಲೆ ನೀಟಾಗಿ ಸಣ್ಣ ಸಣ್ಣದು ಬಿಸಿಲು ಥರ ಎಲ್ಲ ಇರುತ್ತೆ, ಅದು ಹಾಕಿದ್ರೆ ಕಹಿ ಬರುತ್ತೆ ಅಂತ ಕ್ಲೀನ್ ಮಾಡಿ ಇಟ್ಕೊಂಡ್ಮೇಲೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಇದಕ್ಕೆ ಎಳ್ಳು, ಕೊಬ್ಬರಿ, ಕಡಲೆ ಎಲ್ಲ ಹಾಕಿ ಇಟ್ಕೊಂಡಿದ್ದೆ ಮೊದಲೇನೆ. ಸಣ್ಣಗೆ ಹೆಚ್ಚಿರೋಂಥ ಒಂದು ಅಚ್ಚು ಬೆಲ್ಲ ನೂರು ಗ್ರಾಮಷ್ಟು. ಅದಾದಮೇಲೆ ಕುಸ್ರೆಳ್ಳು ಅಂತ ಬರುತ್ತಲ್ಲ ಮಿಠಾಯಿ, ಅದು ಹಾಕ್ಕೊತಿದ್ದೀನಿ ನೂರು ಗ್ರಾಮ್. ಇದಾದಮೇಲೆ ಜೀರಿಗೆ ಮಿಠಾಯಿ ನೂರು ಗ್ರಾಮ್ ಹಾಕ್ಬಿಟ್ಟು ಅದೇ ಬಾಕ್ಸಲ್ಲಿ ಚೆನ್ನಾಗಿ ಒಂದು ಮಿಕ್ಸ್ ಅಂತ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಎಳ್ಳು ರೆಡಿ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.